ಇವತ್ತು ತುಂಬಾ ಜನ ಮಧ್ಯಾಹ್ನ ಊಟಕ್ಕೆ ಒಂದು ಚಿಕ್ಕ ಬಾಕ್ಸ್ ಅಲ್ಲಿ ಪುಳಿಯೋಗರೆನ ಬಲಾವ ತಗೊಂಡು ಹೋಗ್ತೀರಾ, ಅವಾಯ್ಡ್ ಮಾಡಿ. ಇನ್ಮೇಲೆ ನೀವು ಕಾಯಿಲೆನ ಹೆಸರಿನಿಂದ ನೋಡ್ದೇನೆ ಅದ್ರ ಎನರ್ಜಿಯಿಂದ ನೋಡಿ. ಉತ್ತರ ಕರ್ನಾಟಕನೋ ಒಳನಾಡು ಪ್ರದೇಶದಲ್ಲೇ ಇದ್ದು ಮಸಾಲೆಗಳನ್ನ ಜಾಸ್ತಿ ಬಳಸಿದಾಗ ಏನಾಗುತ್ತೆ ಅಂದ್ರೆ ಸ್ಟಮಕ್ ಫ್ಲೂಯಿಡ್ ಕಮ್ಮಿ ಆಗುತ್ತೆ. ಫ್ಲೂಯಿಡ್ ಕಡಿಮೆ ಆದ್ರೆ ಏನಾಯ್ತು ಏನಾಯ್ತು ಅಂತ ನಾನು ಹೇಳಲ್ಲ. ಒಂದು ಟೀ ಕುಡೀರಿ, ಗ್ಯಾಸ್ಟ್ರಿಕ್ ಆಗುತ್ತೆ. ಚಕ್ಲಿ ತಿನ್ನಿ, ಗ್ಯಾಸ್ ಆಗುತ್ತೆ. ಯಾಕಾಯ್ತು ಗ್ಯಾಸ್ಟ್ರಿಕ್? ಸ್ವಲ್ಪ ಯೋಚನೆ ಮಾಡಿದಿರಾ ಯಾಕೆ ಗ್ಯಾಸ್ಟ್ರಿಕ್ ಆಯ್ತು? ಫಸ್ಟ್ ಏನ್ ತಿಂದ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳಿ, ನಾನು ಯಾಕಾಗತ್ತೆ ಅಂತ ಹೇಳ್ತೀನಿ. ಕರ್ದಿರೋದ್ ತಿಂದ್ರೆ ಆಗತ್ತೆ, ಮಸಾಲೆ ತಿಂದ್ರೆ ಆಗತ್ತೆ, ಒಣಗಿರೋದ್ ತಿಂದ್ರೆ ಆಗತ್ತೆ, ಫ್ರೈ ಮಾಡಿರೋದ್ ತಿಂದ್ರೆ ಆಗತ್ತೆ. ಕರೆಕ್ಟಾ ನಾನು ಹೇಳಿದ್ದು? ಮೊನ್ನೆ ನಮ್ಮ ಮನೆಗೆ ಯಾರೋ ಬೀಗರು ಬಂದಿದ್ರು. ನಮ್ಮ ಉತ್ತರ ಕರ್ನಾಟಕದವರಿಗೆ ಯಾರಾದ್ರೂ ಬೀಗರು ಬಂದಿದ್ದಾರೆ ಅಂದ್ರೆ ಸ್ಪೆಷಲ್ ಏನಪ್ಪಾ ಅಂದ್ರೆ ಏನಾಗಿ ಮಂಡಕ್ಕಿ ಒಗ್ಗರಣೆ ಮಾಡ್ತೀವಿ. ಈ ಕಡೆಗೆ ಬೆಂಗಳೂರು ಕಡೆ ಕಡಲೆಪುರಿ ಅಂತಾರೆ, ಅದನ್ನ ತೋಯಿಸ್ಬಿಟ್ಟು ಒಗ್ಗರಣೆ ಹಾಕ್ಬಿಟ್ಟು ಮಂಡಕ್ಕಿ ಒಗ್ಗರಣೆ ಮಾಡ್ತೀವಿ ನಾವು. ನಮ್ಮ ಕಡೆ ಸ್ಪೆಷಲ್ ಅದು ಮಿರ್ಚಿ. ಯಾರಾದ್ರೂ ಬಂದ್ರೆ ಫಸ್ಟ್ ಅದು ಸ್ಪೆಷಲ್ ಆಗಿ ಬೆಳಿಗ್ಗೆ ತಿಂಡಿಗೆ. ಯಾರ ನಮ್ಮ ಬೀಗರು ಬಂದಂತ ಮಾಡಿದ್ವಿ, ಅವ್ರು ಮುಟ್ಲೂ ಇಲ್ಲ. ಅಯ್ಯೋ ಒಗ್ಗರಣೆ ತಿಂದ್ರೆ ಆಗಲ್ಲ ರೀ, ನಾವು ಒಗ್ಗರಣೆ ತಿಂದ್ರೆ ಮಿರ್ಚಿ ತಿಂದ್ಬಿಟ್ರೆ ಆಯ್ತು, ಸುಧಾರಿಸ್ಕೊಳಕ್ ಒಂದು ವಾರ ಬೇಕು, ನನಗೆ ತುಂಬಾ ಗ್ಯಾಸ್ಟ್ರಿಕ್ ಇದೆ ಅಂತ. ಅದರದ್ದು ಔಟ್ಕಮ್ ಏನು ಅಂತಂದ್ರೆ, ಅವ್ರ ಹೊಟ್ಟೆನಲ್ಲಿ ನಾನು ಮೊದಲೇ ಹೇಳಿದ್ದೆ, ಒಂದು ಬೇಕಾದ್ರೆ ಒಂದು ಇಮೇಜ್ ತೋರಿಸ್ತೀನಿ, ಹೊಟ್ಟೆ ಒಳಗಡೆ ಜಠರಾಗ್ನಿ ಹೇಗಿರುತ್ತೆ ಅಂತ. ನೀವೇನೇನು ಊಟ ಮಾಡ್ತೀರ ಆ ನೀರು ಒಳಗಡೆ ಬೀಳ್ತಾ ಇರುತ್ತೆ. ಸೊ ಯಾವಾಗ ಈ ನೀರು ಅಂದ್ರೆ ಹೈಡ್ರೋಕ್ಲೋರಿಕ್ ಆಸಿಡ್, ನಾವು ಸ್ಟಮಕ್ ಇನ್ ಅಂತ ಕರಿತೀವಿ. ಸೊ ಒಂದು ಪ್ರೈಮರಿ ಇಂಪಾರ್ಟೆಂಟ್ ಥಿಂಗ್ ಏನಪ್ಪಾ ಅಂತಂದ್ರೆ, ನೀವು ಈ ಹೈಡ್ರೋಕ್ಲೋರಿಕ್ ಆಸಿಡನ್ನ ಎಷ್ಟು ಹೆಲ್ತಿಯಾಗಿ ಇಟ್ಕೋತೀರಾ ಅನ್ನೋದ್ರ ಮೇಲೆ, ಎಷ್ಟು ಕ್ವಾಂಟಿಟೇಟಿವ್ ಇಟ್ಕೋತೀರಾ ಅನ್ನೋದ್ರ ಮೇಲೆ ನಿಮ್ಮ ಸುಮಾರು ನೂರು ಡಿಸೀಸಸ್ ಡಿಪೆಂಡ್ ಆಗಿರುತ್ತೆ. ಎಷ್ಟು ಕಾ ಎಷ್ಟು ಡಿಸೀಸಸ್ಸು? ಒಂದು ನೂರು. ನೀವು ಆ ಕಾಯಿಲೆ ಈ ಕಾಯಿಲೆ ಅಂತ ನೂರು ಹೆಸರು ಹೇಳೋ ಬದಲು ಯಾವ ಆ ನೂರು ಕಾಯಿಲೆ ಯಾವ ಆರ್ಗನ್ ಇಂದ ಬರುತ್ತೆ, ಆ ಆರ್ಗನ್ನು ಎಕ್ಸಸ್ ಆದ್ರೆ ಬರುತ್ತಾ ಇಲ್ಲ ಡಿಫಿಷಿಯನ್ಸಿ ಆದ್ರೆ ಬರುತ್ತಾ, ಇದನ್ನ ನೆನ್ಪಿಟ್ಕೊಳ್ಳಿ. ಸೊ ಇಲ್ಲಿ ಮೊದಲನೇ ಕಾರಣ ನಾನು ಹೇಳಕ್ ಹೊರಟಿರೋದು stomach heat. Stomach heat or dryness ಆಗೋದಕ್ಕೆ ಕಾರಣ ಆ ಹೈಡ್ರೋಕ್ಲೋರಿಕ್ ಆ ಒಂದು ಜ್ಯೂಸ್ ಕಮ್ಮಿ ಆಗೋದು. ಹೆಂಗ್ ಕಮ್ಮಿ ಆಗುತ್ತೆ ಅಂತ ನಾಲ್ಕು ರೀಸನ್ ಕೊಡ್ತೀನಿ. ಮೊದಲನೇದು ಮಸಾಲೆ ಪದಾರ್ಥಗಳು, ಎರಡನೇದು ಫ್ರೈಡ್ ಐಟಮ್, ಮೂರನೇ ಕಾರಣ excessive mental work. Excessive mental work. ನಾನು ನೀವೆಲ್ಲ ಊಟ ಚೆನ್ನಾಗಿರ್ಬೋದು, ಬಟ್ ಮೆಂಟಲಿ ತುಂಬಾ ಹೈಪರ್ ಆಕ್ಟಿವ್ ಇದ್ರೆ, ಸ್ಟ್ರೆಸ್ ಇದ್ರೆ ಸ್ಟಮಕ್ಕು ಮತ್ತೆ ಮೈಂಡ್ ಒಂದೇ ಎನರ್ಜಿನ ಶೇರ್ ಮಾಡ್ತವೆ. ಹೊಟ್ಟೆ ಮೊಸರನ್ನ ತಿನ್ನಿ, ನಿದ್ದೆ ಬರುತ್ತೆ ಅಲ್ವಾ? ಅದೇ ಥರ ಸ್ಟಮಕ್ ಟೀ ಕುಡೀರಿ, ಮೈಂಡ್ ಫುಲ್ ಆಕ್ಟಿವ್ ಆಗುತ್ತೆ. ಆಗುತ್ತಾ? ನಾವು ಓದ್ಬೇಕಾರೆ, ಡಿಗ್ರಿ ಓದ್ಬೇಕಾರೆ ಜ ರಾತ್ರಿ ಎಲ್ಲ ಓದ್ಬೇಕಂತ ಟೀ ಕುಡಿದು ಓದ್ತಾ ಇದ್ವಿ, ನಿದ್ದೆ ಬರಲ್ಲ ಅಂತ. ಸೊ ಒಂದು ಸಿಂಪಲ್ ಎಕ್ಸಾಂಪಲ್ ಕೊಟ್ಟೆ ರಿಯಲ್ ಟೈಮಲ್ಲಿ. ಸೊ ಪದೇ ಪದೇ ಟೀ ಕಾಫಿ ಕುಡಿಯೋದು, ಅತಿ ಹೆಚ್ಚು ಮಸಾಲೆ ಪದಾರ್ಥಗಳನ್ನ ಬೆಳೆಯ ಬಳಸೋದು, ಮೂರೊಪ್ಪತ್ತು ಫ್ರೈಡ್ ಅಂಡ್ ಡ್ರೈಡ್ ತಿನ್ನೋದು. ಅನ್ನ ಸಾರು ಇರುತ್ತೆ, ಮುಟ್ಟಲ್ಲ ಈಗಿನ ಮಕ್ಕಳು. ಅವ್ರಿಗೇನು ಬೇಕಂದ್ರೆ ಪಲಾವ್ ಬೇಕು, ಬಿರಿಯಾನಿ ಬೇಕು, ಪುಳಿಯೋಗರೆ ಬೇಕು, ಒಟ್ಟು ಒಣಗಿರ್ತೈತೆ ಅದು. ಅದು ನೀವು ನಾನು ಕೊಡಬೇಡಿ ಅಂತ ಹೇಳ್ತಾ ಇಲ್ಲ, ದಿನ ಅದನ್ನ ತಿನ್ಬೇಡಿ ಅಂತಿದ್ದೀನಿ. ವಾರಕ್ಕೊಂದ್ಸತಿ ಪಲಾವ್ ಓಕೆ. ಈ ಬೆಂಗಳೂರಲ್ಲಿ ಜನ ವಾರಕ್ಕೆ ನಾಲ್ಕು ದಿವಸ ಅದೇ ಮಾಡ್ತಾರೆ, ಅದಕ್ಕೆ ಬೇರೆ ಬೇರೆ ಹೆಸರು ಕೊಡ್ತಾರೆ ಅಷ್ಟೆ. ಸೊ ಹಾಗಾಗಿ ನಿಮ್ಮ ಆಹಾರ ನೀರಿನಿಂದ ಕೂಡಿರಲಿ. ಮೆಂಟಲಿ ಸ್ವಲ್ಪ ಗ್ಯಾಪ್ ಇರಬೇಕು. ಒಂದು ಕೆಲಸ ಮಾಡ್ತೀರಾ, ಫುಲ್ ಸ್ಟ್ರೆಸ್ ಇರ್ತೈತೆ, ಫುಲ್ ಓಡಿಸ್ತೀರಾ, ಓಕೆ ಫೈನ್. ಅದಾದ್ಮೇಲೆ ಒಂದು ದಿನ ಗ್ಯಾಪ್, ಎರಡು ದಿನ ಗ್ಯಾಪ್, ಸ್ಯಾಟರ್ಡೆ ಸಂಡೇ ಅಂತ ಅದಕ್ಕೆ ಮಾಡಿರೋದು. ಏನ್ತೀರ ಅಷ್ಟೇ, ಮನೆ ಕೆಲಸ ಮಾಡಿ ಮಾಡಿ ತವ್ರ ಮನೆಗೆ ಹೋಗ್ಬಿಡ್ತಾರೆ, ತಲೆ ಖಾಲಿ ಆಗುತ್ತೆ. ಗಂಡನ ಮನೇಲಿದ್ರೆ ಅದೇ ರೆಸ್ಪಾನ್ಸಿಬಿಲಿಟೀಸ್. ಇದೆಲ್ಲ ನಮ್ಮ ಲೈಫ್ ಸ್ಟೈಲು, ಫುಡ್ಡು ಸ್ಟಮಕ್ಕನ್ನು ಕಂಟ್ರೋಲ್ ಮಾಡ್ತವೆ. ಪ್ಲಸ್ ಸ್ವಲ್ಪ ಏನಾದ್ರು ತಂಪಾಗಿ ತಿನ್ನಬೇಕು, ಎಸ್ಪೆಷಲಿ ಹನ್ನೊಂದು ಗಂಟೆಯಿಂದ ಎರಡು ಗಂಟೆ ಒಳಗೆ. ನಮ್ಮ ಉತ್ತರ ಕರ್ನಾಟಕ ಕಡೆ ಮಧ್ಯಾಹ್ನ ಊಟಕ್ಕೆ ಮಿನಿಮಮ್ ಸಾಲಡ್ಸ್ ಯೂಸ್ ಮಾಡ್ತೀವಿ. ಮೂಲಂಗಿ, ಸೌತೆಕಾಯಿ, ಇಲ್ಲ ಸ್ವಲ್ಪ ಪಲ್ಯಗಳು, ಸೊಪ್ಪುಗಳು ಸೈಡಿಗೆ. ಅದೊಂದು ಅಭ್ಯಾಸ ಮಾಡ್ಕೊಳ್ಳಿ. ಮಧ್ಯಾಹ್ನ ಊಟ ಮಧ್ಯಾಹ್ನ ಊಟದ ಜೊತೆ ಒಂದು ಎರಡು ಮೂರು ಸ್ಲೈಸ್ ಸೌತೆಕಾಯಿ. ಯಾಕೆ ಅಂತಂದರೆ ಎರಡು ಆರ್ಗನ್ ತುಂಬ ಹ್ಯಾಪಿ ಆಗ್ತಾವೆ ಅದನ್ನು ತಿಂದರೆ. ಒಂದು ಕಿಡ್ನಿ, ಎರಡನೇದು ಸ್ಟಮಕ್. ನಿಮ್ಮ ಕಿಡ್ನಿ ಶ್ರಿಂಕ್ ಆಗಬಾರ್ದು, ನಿಮ್ಮ ಸ್ಟಮ ಸ್ಟಮಕ್ ಒಣಗಬಾರ್ದು ಅಂದರೆ ಮಧ್ಯಾಹ್ನ ಊಟದ ಜೊತೆಗೆ ಯಾವ್ದಾದ್ರು ಒಂದು ಸಲಾಡ್ ಜೊತೆಗೆ ಸ್ವಲ್ಪ ಮಜ್ಜಿಗೆ, ಇನ್ನೇನು ಬೇಡ. ಇವತ್ತು ತುಂಬ ಜನ ಮಧ್ಯಾಹ್ನ ಊಟಕ್ಕೆ ಒಂದು ಚಿಕ್ಕ ಬಾಕ್ಸಲ್ಲಿ ಪುಳಿಯೋಗರೆನ ಪಲಾವ ತಗೊಂಡು ಹೋಗ್ತೀರ, ಅವಾಯ್ಡ್ ಮಾಡಿ. ಇನ್ಮೇಲೆ ಬಾಕ್ಸ್ ತಗೊಂಡು ಹೋಗೋದಾದ್ರೆ ಒಂದೆರಡು ಸಾಲಡ್ಸ್, ಊಟದ ಜೊತೆಗೆ ಸ್ವಲ್ಪ ಸಾಲಡ್, ಸ್ವಲ್ಪ ಮಜ್ಜಿಗೆ. ಇದ್ ಇದನ್ ಮಾಡಿದ್ರೆ ನನ್ನ ಕ್ಲಾಸು ಬೇಡ, ಡಾಕ್ಟ್ರು ಬೇಡ, ಗ್ಯಾಸ್ಟ್ರಿಕ್ ಮಾತ್ರೆ ಬೇಡ. ಅದನ್ ಮಾಡ್ದಂಗೆ ನೀವು ದಿನ ಮಾತ್ರೆ ತಗೊಂಡ್ರಿ, ಪ್ರೆಷರ್ ಮಾಡಿದ್ರಿ, ಉಪಯೋಗ ಇಲ್ಲ. ಸೊ ಈ ಸ್ಟಮಕ್ ಅಲ್ಲಿ ಎಷ್ಟು ಡ್ರೈನೆಸ್ ವೇರಿಯೇಷನ್ ಆಗುತ್ತೆ ಅಂತ ನಾವು ಬೇಕಾದ್ರೆ ಪಲ್ಸ್ ಇಂದ ಹೇಳ್ಬೋದು. ಪಲ್ಸ್ ಅಲ್ಲಿ ಗೊತ್ತಾಗುತ್ತೆ.
ಸ್ಟಮಕ್ ಡ್ರೈನೆಸ್ ಇಂದ ನಿನಗೆ ಕಾನ್ಸ್ಟಿಪೇಷನ್ ಆಗಿದೆನಾ, ಬಿ ಪಿ ಆಗಿದೆನಾ, ಗ್ಯಾಸ್ಟ್ರಿಕ್ ಆಗಿದೆನಾ, ಉಳಿ ತೇಗ್ ಬ ಬರ್ತಾ ಇದೆನಾ, ತಲೆನೋವು ಬರ್ತಿದೆನಾ, ಪರ್ಸನ್ ಇಂದ ಪರ್ಸನ್ ಸಿಂಪ್ಟಮ್ಸ್ ವೇರಿ ಆಗ್ತವೆ. ನಾವು ಪಲ್ಸ್ ನೋಡಿ pulsediagnosys ನಾಡಿಸ್ವರ ಮುಖಾಂತರ ಏನು ಹೇಳಕ್ ಹೋಗ್ತಾ ಇದೀವಿ ಅಂದ್ರೆ, ನಿಮ್ ಸ್ಟಮಕ್ ಕೋಲ್ಡ್ ಇದೆ, ಸ್ಟಮಕ್ ಹೀಟ್ ಜಾಸ್ತಿ ಇದೆ, ಸ್ಟಮಕ್ ಡ್ರೈ ಆಗಿದೆ, ಲಿವರ್ ಅಲ್ಲಿ ಬ್ಲಡ್ ಫ್ಲೋ ಕಡಿಮೆ ಇದೆ, ಚೀ ಸ್ಟ್ಯಾಗ್ನೇಟ್ ಆಗಿದೆ, ಅದನ್ನ ಹೇಳಕ್ ಹೋಗ್ತಾ ಇದೀವಿ ನಾವು. ಹಾಗಾಗಿ ಇನ್ಮೇಲೆ ನೀವು ಕಾಯಿಲೆನ ಹೆಸರಿನಿಂದ ನೋಡ್ದೇನೆ ಅದ್ರ ಎನರ್ಜಿಯಿಂದ ನೋಡಿ.